ಆತ್ಮೀಯರೆಲ್ಲರಿಗೂ ಬೆಳಗಿನ ಶುಭೋದಯ. ಸ್ನೇಹಿತರೆ, ಇವತ್ತು ಹೊಸ ಕವನದೊಂದಿಗೆ ನಿಮ್ಮ ಮುಂದೆ ಇದ್ದೇನೆ. ಆ ಕವನವನ್ನು ವಾಚನ ಮಾಡುವ ಮೂಲಕ ಒಂದು ವಿಷಯವನ್ನು ಮತ್ತು ಅದರ ವಿಸ್ತಾರವಾದ ವಿವಿಧ ಆಯಾಮಗಳನ್ನು ಈ ಕವನದ ಮೂಲಕ ತಮ್ಮ ಮುಂದೆ ಪ್ರಸ್ತುತ ಪಡಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಆ ವಿಷಯ ಯಾವುದಪ್ಪ ಅಂದರೆ ಕನಸು. ಕನಸನ್ನು ಕುರಿತು ಇರುವಂಥ ಈ ಕವನ, ಕನಸು ಅಂದರೆ ಏನು, ಅದರ ಸ್ವರೂಪ ಎಂಥದ್ದು, ಅದರ ವೈಶಾಲ್ಯತೆ ಎಂತಹದ್ದು ಅನ್ನುವಂಥ ಒಂದು ವಿಚಾರವನ್ನು ಇಟ್ಕೊಂಡು ಒಂದು ಕವನವನ್ನು ರಚಿಸಿದ್ದೇನೆ. ಆ ಕವನವನ್ನು ತಮ್ಮೆದುರಿಗೆ ಈಗ ನಾನು ವಾಚನ ಮಾಡ್ತಾ ಇದ್ದೇನೆ. ತಾವುಗಳೆಲ್ಲ ಕವನವನ್ನು ಪ್ರೀತಿಯಿಂದ ಆಲಿಸ್ತೀರಿ ಅನ್ನುವಂತಹ ಸದಾಶಯದೊಂದಿಗೆ ಕವನವನ್ನು ವಾಚನ ಮಾಡ್ತಾ ಇದ್ದೇನೆ. ಕವನದ ಶೀರ್ಷಿಕೆ ಕನಸ ಕಲ್ಪನೆ. ಕವನದ ಶೀರ್ಷಿಕೆ ಕನಸ ಕಲ್ಪನೆ. ಕಂಡುಂಡ ಅನುಭವದ ಮುನ್ನೋಟ ನೀನು, ಸಾಧನೆಗೆ ಸಾಣಿ ಹಿಡಿದ ಸಾಧನ ನೀನು. ಕಂಡುಂಡ ಅನುಭವದ ಮುನ್ನೋಟ ನೀನು, ಸಾಧನೆಗೆ ಸಾಣಿ ಹಿಡಿದ ಸಾಧನ ನೀನು. ಶ್ರೇಷ್ಠತೆಯ ಸಾಕಾರಕ್ಕೆ ಸಾಕ್ಷಿ ನೀನು ಕನಸೆ, ಶ್ರೇಷ್ಠತೆಯ ಸಾಕಾರಕ್ಕೆ ಸಾಕ್ಷಿ ನೀನು ಕನಸೆ, ಜಗ ಸೃಷ್ಟಿಯ ಮೂಲದ ಜಾಲ ನೀನು, ಜಗ ಸೃಷ್ಟಿಯ ಜಾಲದ ಮೂಲ ನೀನು. ಮನದ ಮಥನವು ಕಥನವೂ ನೀನು, ಮನದ ಮಥನವು ನೀನು, ಕಥನವೂ ನೀನು, ಜಗದ ಜತನವು ಜಾಣತನವೂ ನೀನು. ಬದುಕಿನ ಉನ್ನತಿಗೆ ಹುರುಪು ನೀನು ಕನಸೆ, ಬದುಕಿನ ಉನ್ನತಿಗೆ ಹುರುಪು ನೀನು ಕನಸೆ, ಕಂಡ ಕಲ್ಪನೆಯ ಸಾಧನೆಗೆ ಮೂಲ ನೀನು, ಕಂಡ ಕಲ್ಪನೆಯ ಸಾಧನೆಗೆ ಮೂಲ ನೀನು. ಕಂಡುಂಡ ಅನುಭವದ ಮುನ್ನೋಟ ನೀನು, ಸಾಧನೆಗೆ ಸಾಣಿ ಹಿಡಿದ ಸಾಧನ ನೀನು. ಮನದ ಮಹಲಿನ ಕಲಶ ನೀನು, ಮನದ ಮಹಲಿನ ಕಲಶ ನೀನು, ಹೊಸ ಉತ್ಸಾಹದ ಅಲೆಯು ನೀನು. ಬದುಕೆಂಬ ದೋಣಿಗೆ ಹುಟ್ಟು ನೀನು ಕನಸೆ, ಬದುಕೆಂಬ ದೋಣಿಗೆ ಹುಟ್ಟು ನೀನು ಕನಸೆ, ಉಲ್ಲಾಸದಾನಂದಕ್ಕೆ ಉನ್ಮಾದ ನೀನು, ಉಲ್ಲಾಸದಾನಂದಕ್ಕೆ ಉನ್ಮಾದ ನೀನು. ಕಂಡುಂಡ ಅನುಭವದ ಮುನ್ನೋಟ ನೀನು, ಸಾಧನೆಗೆ ಸಾಣಿ ಹಿಡಿದ ಸಾಧನ ನೀನು. ಬಯಲ ಬದುಕಿನ ಬಯಕೆ ನೀನು, ಬಯಲ ಬದುಕಿನ ಬಯಕೆ ನೀನು, ಬಂಧು ನೀನು, ಸಿರಿವಂತ ಸಿಂಧು ನೀನು. ಬಂಧು ನೀನು, ಸಿರಿವಂತ ಸಿಂಧು ನೀನು. ಹತ್ತುವ ಏಣಿಗೆ ಆಸರ ನೀನು ಕನಸೆ, ಹತ್ತುವ ಏಣಿಗೆ ಆಸರ ನೀನು ಕನಸೆ. ಆಗದೆನ್ನುವ ಅಳುಕು ಮನಕ್ಕೆ ಧೈರ್ಯ ನೀನು, ಆಗದೆನ್ನುವ ಅಳುಕು ಮನಕ್ಕೆ ಧೈರ್ಯ ನೀನು. ಕಂಡುಂಡ ಅನುಭವದ ಮುನ್ನೋಟ ನೀನು, ಸಾಧನೆಗೆ ಸಾಣಿ ಹಿಡಿದ ಸಾಧನೆ ನೀನು. ಕಣ್ಣೋಟದ ಕನವರಿಕೆ ನೀನು ಕನಸೆ, ಕಣ್ಣೋಟದ ಕನವರಿಕೆ ನೀನು. ಹಗಲು ಹಿರುಳೆನ್ನದೆ ಕಾಡುವ ಗುರಿ ನೀನು, ಹಗಲು ಹಿರುಳೆನ್ನದೆ ಕಾಡುವ ಗುರಿ ನೀನು. ಮುಗಿಲ ಕೋಲ್ಮಿಂಚಿನ ಹೊಳಪು ನೀನು ಕನಸೆ, ಮುಗಿಲ ಕೋಲ್ಮಿಂಚಿನ ಹೊಳಪು ನೀನು ಕನಸೆ. ಹಸಿರ ಆಡಂಬರಕ್ಕೆ ಸುರಿದ ಮಳೆ ಹನಿ ನೀನು, ಹಸಿರ ಆಡಂಬರಕ್ಕೆ ಸುರಿದ ಮಳೆ ಹನಿ ನೀನು. ಕಂಡುಂಡ ಅನುಭವದ ಮುನ್ನೋಟ ನೀನು, ಸಾಧನೆಗೆ ಸಾಣಿ ಹಿಡಿದ ಸಾಧನೆ ನೀನು. ಶ್ರೇಷ್ಠತೆಯ ಸಾಕಾರಕ್ಕೆ ಸಾಕ್ಷಿ ನೀನು ಕನಸೆ. ಜಗ ಸೃಷ್ಟಿಯ ಮೂಲ ಜಾಲ ನೀನು, ಜಗ ಸೃಷ್ಟಿಯ ಮೂಲದ ಜಾಲ ನೀನು. ಧನ್ಯವಾದಗಳು.